ನಮಸ್ತೆ, welcome back to my channel. ಇವತ್ತು ನೋಡಿ, ಮೇಲ್ಮರುವತ್ತೂರು ಆದಿ ಪರಾಶಕ್ತಿ ಅಮ್ಮನವರಿಗೆ ಅಮ್ಮ ಇಡಿಮುಡಿ ಮತ್ತು ಮಾಲೆ ಸಲ್ಲಿಸೋ ಸೇವೆ ಇದು. ಇಲ್ಲಿ ವಿಶೇಷ ಅಂದರೆ ಧನುರ್ಮಾಸ ಸ್ಟಾರ್ಟ್ ಆದಾಗಿಂದ ಮತ್ತು ಫೆಬ್ರವರಿ ಎರಡನೇ ತಾರೀಕು ಗಂಟ ಈ ಇಡಿಮುಡಿ ಮತ್ತು ಮಾಲಾ ಮಾಲಾ ಸೇವೆ ಇರುತ್ತೆ. ಇದು ಯಾರು ಬೇಕಾದರೂ ಮಾಡ್ಬೋದು. ಐದು ದಿವಸ, ಒಂಬತ್ತು ದಿವಸ, ಮೂರು ದಿವಸ ಈ ಥರ ವ್ರತ ಮಾಡಿ ಈ ಇಡಿಮುಡಿನ ಸಲ್ಲಿಸ್ಬೋದು. ಅಮ್ಮನವ್ರಿಗೆ, ಆದಿಪರಾಶಕ್ತಿ ಅಮ್ಮನವ್ರಿಗೆ ಇಡಿಮುಡಿ ಸಲ್ಸೋಕೆ ಮುಂಚೆ ನಾವು ಮನೆಯಲ್ಲಿ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಶುದ್ಧಿ ಮಾಡಿ, ಎಲ್ಲ ಶುದ್ಧಿ ಎಲ್ಲ ಆದಮೇಲೆ ಪೂಜೆ ಮಾಡಿ ಮನೆಯಲ್ಲಿ ಎರಡನೇ ಸತಿ ಮೂರನೇ ಸತಿ ಆ ಥರ ಮಾಲೆ ಹಾಕ್ತಾಯಿದ್ರೆ ಹಳೆ ಬ್ಯಾಗು ಮಾಲೆನ ಇಟ್ಟು ನಾವು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೋಬೇಕು. ನಮ್ಮ ಏನು ಕೋರಿಕೆಗಳಿರ್ತವೋ ಅದನ್ನು ಹೇಳಿ ಸಂಕಲ್ಪ ಮಾಡಿಕೊಂಡು ಆಮೇಲೆ ಆ ಬ್ಯಾಗು ಮಾಲೆನ ನಾವು ಇಡಿ ಇಡಿಮುಡಿ ಮತ್ತು ಮಾಲೆ ಹಾಕ್ತಾರಲ್ಲ, ಅಲ್ಲಿ ಮಂಡಲಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿ ಮಂಡಲಿಯಲ್ಲಿ ಅಮ್ಮನವ್ರಿಗೆಲ್ಲ ಪೂಜೆ ಮಾಡಿ ಅಲ್ಲಿ ಸಂಕಲ್ಪ ಎಲ್ಲ ಮಾಡಿಸಿ ನಮಗೆ ಇಡಿಮುಡಿ ಮತ್ತು ಮಾಲೆ ಹಾಕ್ತಾರೆ. ಈ ಸೇವೆ ಮಾಡಿದ್ರೆ ನಾವು ಅಂದ್ಕೊಂಡಿರೋ ಏನಾನ ಕಾರ್ಯಗಳಿದ್ರೆ ಎಲ್ಲ ನಡೀತವೆ. ಅಮ್ಮನವ್ರ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಇದು ಸ್ವಯಂಭೂ ಉದ್ಭವ ಆಗಿರೋದ್ರಿಂದ ಇಲ್ಲಿ ಬೇ ಬೇವಿನ ಮರ, ಬೇವಿನ ಸೊಪ್ಪು ಅಮ್ಮನವ್ರಿಗೆ ಇಷ್ಟವಾಗಿರೋಂಥದ್ದು.
ஓம் பாலாகி வந்தவளே போற்றிவோம். ஓம் பாமரர் போற்றிவோம். ஓம் அண்ணார சிங்காய் போற்றிவோம். பாமர வேங்காய் போற்றிவோம்.
ಫಸ್ಟು ಒಂಬತ್ತು ವರ್ಷ, ಹತ್ತು ವರ್ಷ ರೆಡ್ ಕಲರ್ ಬಟ್ಟೆ ಹಾಕ್ಕೋಬೇಕಾಗುತ್ತೆ.
ஓம் பாமர ஆனாய் போற்றிவோம். சித்திரமே
ಹತ್ತು ವರ್ಷ ಆದಮೇಲೆ ಯೆಲ್ಲೋ ಕಲರ್ ಬಟ್ಟೆ ಹಾಕಬೇಕಾಗುತ್ತೆ. ಇಲ್ಲಿ ಅಮ್ಮನವ್ರಿಗೆ ಪೋಟ್ರಿ ಓದ್ತಾ ಇದ್ದಾರೆ. ನೂರ ಎಂಟು ಪೋಟ್ರಿ ಓದಬೇಕಾಗುತ್ತೆ. ಆ ಟೈಮಲ್ಲಿ ಕುಂಕುಮಾರ್ಚನೆ ಮತ್ತು ಪುಷ್ಪಾರ್ಚನೆ ಮಾಡಬೇಕಾಗುತ್ತೆ.
ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம்
ಇದೆಲ್ಲ ಮಾಡಿ ಮಂಗಳಾರತಿ ಮಾಡಿ ಆದಮೇಲೆ ಶಕ್ತಿಗಳಿಗೆಲ್ಲನೂ ಮಾಲೆ ಹಾಕೋದು. ಇದೆಲ್ಲನೂ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಥರ ಪೂಜೆ ಮಾಡಿ ವ್ರತ ಮಾಡೋದ್ರಿಂದ.
ஓம் சக்தி ஓம் சக்தி ஊசலிசித்து.
ಸಂಕಲ್ಪ ಕೂಡ ಸಿದ್ಧಿಯಾಗುತ್ತೆ ಅಮ್ಮನವರು ಈ ಥರ ಮಾಲೆ ಸೇವೆ, ಮಾಲೆ ಮತ್ತು ಇಡಿಮುಡಿ ಸೇವೆ ಮಾಡೋದ್ರಿಂದ.
ஓம் சக்தி ஓம் சக்தி ஓம் இங்கே இங்கே ஓம் சக்தி பராசக்தி பராசக்தி.
ನೋಡಿ, ಪೂಜೆ ಅಮ್ಮನವ್ರ ಪೂಜೆ ಎಲ್ಲ ಆದಮೇಲೆ ಒಂದು ಸತಿ ದೃಷ್ಟಿ ತೆಗಿಬೇಕಾಗುತ್ತೆ.
அது எத்துக்கொண்டு
ದೃಷ್ಟಿ ಎಲ್ಲ ತೆಗೆದು ಮತ್ತು ಇಲ್ಲಿ ಇಡಿಮುಡಿ ಎಲ್ಲ ಬೇರೆಯವ್ರದ್ದೆಲ್ಲ ಕಟ್ಟಿಟ್ಟಿರ್ತಾರೆ. ಅವ್ರು ಹೋಗೋ ದಿವಸ ಬಂದು ತೊಗೊಂಡೋಗಿ ಅಮ್ಮನವ್ರಿಗೆ ಸಲ್ಲಿಸ್ತಾರೆ ಮೇಲ್ಮರುವತ್ತೂರಿಗೆ.
ಈ ಕಡೆ ಇದೆ ಕೊನೆ.
ಈಗ ಇಲ್ಲಿ ಒಳಗಡೆ ಅಮ್ಮನವ್ರಿಗೆ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಆಚೆ ಬಂದ್ಬಿಟ್ಟು ಈ ಥರ ಎಲ್ಲರನ್ನೂ ನಿಲ್ಲಿಸ್ತಾರೆ. ಇವರೆಲ್ಲ ಗುರು ಹತ್ತನೇ ವರ್ಷ ಆದ ದಾಟಿರೋಂಥ ಗುರುಸ್ವಾಮಿಗಳಿವರು.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ.
ಇವ್ರಿಗೆಲ್ಲನೂ ಫಸ್ಟು ಅಮ್ಮನವ್ರ ಪೂಜೆ ಎಲ್ಲ ಆದಮೇಲೆ ಇವ್ರಿಗೆ ಕ ಆರತಿ ತೆಗೆದು ದೃಷ್ಟಿ ತೆಗೆದು ಆಮೇಲೆ ಅಮ್ಮನವ್ರಿಗೆ ಅವ್ರಿಗೆ ಮಾಲೆ ಹಾಕೋದು. ಇದೆಲ್ಲನೂ ನೋಡೋಕ್ಕೆ ಒಂಥರ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು, ಮನ್ಸಿಗೆ ಒಂಥರ ಖುಷಿನೂ ಅನಿಸುತ್ತೆ.
ಮೊದಲ ಆರತಿ ಎತ್ಕೊಂಡು.
ಇಪ್ಪತ್ತು ಸತಿ ಮೂವತ್ತು ಸತಿ ಆ ಥರ ಹಾಕಿರೋರು ಇರ್ತಾರೆ. ಫಸ್ಟು ಅಮ್ಮನವ್ರಿಗೆಲ್ಲ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಎಲ್ಲ ಆದಮೇಲೆ ಶಕ್ತಿಗಳಿಗೆಲ್ಲನೂ ಆರತಿ ಮಾಡಿ ದೃಷ್ಟಿ ತೆಗಿತಾರೆ. ಇದು ಬಂದ್ಬಿಟ್ಟು ಎಲ್ಲ ಗುರುಶಕ್ತಿಗಳೇ. ಹತ್ತು ವರ್ಷ ಮೇಲೆ ಇರೋರು ಅಂದರೆ ಗುರುಶಕ್ತಿಗಳು, ಯೆಲ್ಲೋ ಕಲರ್ ಡ್ರೆಸ್ ಇರುತ್ತೆ. ಈ ಥರ ಆರತಿ ತೆಗೆದು ದೃಷ್ಟಿ ತೆಗಿತಾರೆ. ನಿಂಬೆಹಣ್ಣೆ ದೃಷ್ಟಿ ತೆಗೆದ್ಮೇಲೆ ನಮಗೆ ಆಮೇಲೆ ಮಾಲೆ ಹಾಕಿ ಇಡಿಮುಡಿ ಕಟ್ತಾರೆ.
ಶಕ್ತಿ ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ
ಓಂ ಶಕ್ತಿ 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 இதை எடுத்துன்னு இவங்களுடைய சென்டரில் வந்துமா எல்லோ எல்லாம் வந்து வாய் மேலே கை வைங்க.
ಪರಾಶಕ್ತಿ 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 ಪರಾಶಕ್ತಿ.
இந்த கை பின்னாடி ಗಂಟು ಹಾಕ್ಕೋಬೇಕು. ಎಲ್ಲೋ ಎಲ್ಲ ಗಂಟು ಹಾಕ್ಕೋಬೇಕು. ಹಾಂ, ರೆಡ್ ಇಲ್ಲ, இந்த சென்டரில் வா.
ಪರಾಶಕ್ತಿ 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 ಪರಾಶಕ್ತಿ
ಓಂ ಶಕ್ತಿ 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 ಓಂ ಶಕ್ತಿ
சீக்கிரம் போடக்கூடாது.
ಪರಾಶಕ್ತಿ ಪರಾಶಕ್ತಿ
நாலு பீஸ்
ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ
பீஸ் பண்ணாதான்
ಓಂ ಶಕ್ತಿ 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 ಓಂ ಶಕ್ತಿ
ಪರಾಶಕ್ತಿ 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 ಪರಾಶಕ್ತಿ.
இது ஃபஸ்ட்டு நீல வாட்டில் வைக்கணும். ஃபஸ்ட்டு செகண்டு இந்த மாதிரி ஒன்று ரெண்டு இப்படி வச்சுக்கோ. அப்புறம் வை முதல்ல தலைக்கும் நெத்திக்க வச்சுட்டு வா. ஏதாவது துணி எங்கே போட்டேன்?
என்ன?
சரி விடு, வேற எடுத்துக்கலாம். போய் வை, இங்கே தான் இருக்கும். எங்கே போகுது?
ಬಟ್ಟೆನ
ಅಚ್ಚದ ಬಟ್ಟೆ ಕೊಡಕ್ಕೆ.
அம்மா கையை அப்படியே வைக்கணும். ஓம் சக்தி ஓம் சக்தி
ಪರಾಶಕ್ತಿ ಪರಾಶಕ್ತಿ
ಓಂ ಶಕ್ತಿ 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 ಓಂ
ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ.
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 ಪರಾಶಕ್ತಿ. ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಹಿಂದೆ ಬಾ.
ಹಿಂಗಿಕ್ಕಮೆ ಕೈ ನಾವೀಗ.
ಮಾ ಇದು ಬರ್ರಿ. ಅರ್ಶಿನ ಗಂಧ ಒಬ್ಬರು ಎತ್ಕೊಳ್ರಿ, ಒಬ್ಬರು ಕುಂಕುಮ ಎತ್ಕೊಳ್ರಿ.
ಅದ್ರಷ್ಟು ಅದ್ರಷ್ಟು ಸೇರಿಸ್ಕೊಂಡು.
ಹಾಂ ಬಾ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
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 ಓಂ.
ಅವರು ದೃಷ್ಟಿ ತೆಗೆದು ಆರತಿ ಮಾಡೋ ತನಕನೂ ನಾವು ಭಜನೆ ಮಾಡ್ತಾನೆ ಇರಬೇಕು, ಓಂ ಶಕ್ತಿ ಪರಾಶಕ್ತಿ ಅಂತ. ಆಮೇಲೆ ನಮಗೆ ಇಡಿಮುಡಿ ಬ್ಯಾಗುಗೆ ನಾವು ಅರಿಶಿನ, ಗಂಧ, ಕುಂಕುಮ ಎಲ್ಲ ಇಟ್ಟು ಬ್ಯಾಗಿಗೆ ಪೂಜೆ ಮಾಡಬೇಕಾಗುತ್ತೆ. ಆಮೇಲೆ ಒಂದು ಸೈಡು ತೆಂಗಿನಕಾಯಿ, ಅಕ್ಕಿ, ಕಲ್ಲು ಸಕ್ಕರೆ, ಗಂಧ ಎಲ್ಲನೂ ಕೊಡ್ತಾರೆ ಅವರೇ. ಗಂಧ ತೆಂಗಿನಕಾಯಿಗೂ ಕುಂಕುಮ, ಅರಿಶಿನ ಕುಂಕುಮ ಇಟ್ಟು ಗಂಧ ಇಟ್ಟು ಆಮೇಲೆ ನಾವು ಬ್ಯಾಗ್ ಒಳಗಡೆ ಇಡಬೇಕಾಗುತ್ತೆ. ಇದೇ ಬ್ಯಾಗ್ನೇ ನಾವು ತುಂಬಿಸಿರೋಂಥ ಅಮ್ಮನವ್ರನ್ನ ಸಂಕಲ್ಪ ಮಾಡಿಕೊಂಡು ಅಕ್ಕಿ, ತೆಂಗಿನಕಾಯಿ ಇವೆಲ್ಲನೂ ನಾವು ಬ್ಯಾಗಲ್ಲಿಟ್ಟು ಇಡಿಮುಡಿ ಕಟ್ಟಿಡಬೇಕಾಗುತ್ತೆ. ನಮ್ಮ ಸಂಕಲ್ಪ ಏನಿದ್ರೂ ಈಡೇರಿಸುತ್ತಾಳೆ ಅಮ್ಮ. ಈ ಥರ ಇಡಿಮುಡಿ ಸಲ್ಲಿಸಿ ನಾವು ಐದು ದಿವಸ ಅಲ್ಲೇ ಇಟ್ಬಿಟ್ಟು ಮಂಡಳಿಯಲ್ಲೇ ಇಟ್ಬಿಟ್ಟು ಬರಬೇಕಾಗುತ್ತೆ. ನಾವು ಯಾವಾಗ ಹೋಗ್ತೀವೋ ಆವಾಗ ತಗೊಂಡೋಗಿ ಅಮ್ಮನವ್ರಿಗೆ ಸಲ್ಲಿಸ್ಬೇಕಾಗುತ್ತೆ ಮೇಲ್ಮರುವತ್ತೂರು ಅಮ್ಮನವ್ರಿಗೆ.
ಯಾರಾದ್ರು ಹೆಚ್ಚು ನಿಧಾನವಾಗಿ ಮಾಡ್ತಾರ ಮಾಡ್ಲಿ.
ಈ ಥರ ಇಡಿಮುಡಿ ಎಲ್ಲ ಕಟ್ಟಿದಾದಮೇಲೆ ಅವರು ಮಾಲೆ ಹಾಕೋಕ್ಕೆ ಒಬ್ಬೊಬ್ಬರನ್ನೇ ಕರೀತಾರೆ. ಆವಾಗ ಮಾಲೆ ಹಾಕಿಸ್ಕೊಂಡು ಇಡಿಮುಡಿನ ನಮ್ಮ ತಲೆ ಮೇಲೆ ಕೊಡ್ತಾರೆ. ಆಮೇಲೆ ಇಡಿಮುಡಿನೆಲ್ಲ ಒಂದು ಸೈಡ್ ಇಟ್ಬಿಟ್ಟು ಬರಬೇಕಾಗುತ್ತೆ. ಇದಂತೂ ತುಂಬ ಚೆನ್ನಾಗಿದೆ. ಮೇಯ್ನ್ ಏನಂದರೆ ಭಜನೆನೇ, ಅಮ್ಮನವರ ಭಜನೆ ಇದು. ಮ ಅದರಲ್ಲಿ ಯಾರು ಗುರುಶಕ್ತಿ ಇರ್ತಾರೋ ಫಸ್ಟ್ ಅವ್ರಿಗೆ ಮಾಲೆ ಹಾಕ್ತಾರೆ.
ಇದು ಎರಡು ಕೈ ಜಾಯಿನ್ ಮಾಡು.
ಅವ್ರು ಮಾಲೆ ಹಾಕ್ಸ್ಕೊಂಡವರು ಇನ್ನು ಮಿಕ್ಕಿದವ್ರಿಗೆಲ್ಲನೂ ಮಾಲೆ ಹಾಕ್ತಾರೆ.
ಒಂದ್ಸಲ ಬಾ.
ಮಾಲೆ ಹಾಕ್ಬೇಕಾದ್ರೂ ಆ ಮಾಲೆನ ಈ ಥರ ಈ ಬೆರಳಲ್ಲಿ ಈ ಥರನೇ ಇಟ್ಕೋಬೇಕು.
ಲೂಸ್ ಬಿಡಬಾರ್ದು, ಟೈಟ್ ಬಿಡು. ಇದ ಟೈಟ್ ಹಿಂಗೆ ಇಡು.
ಓಂ ಶಕ್ತಿ ಡಾಲರ್ ಇರುತ್ತೆ ಅದರಲ್ಲಿ, ಅದನ್ನು ಈ ಥರ ಇಟ್ಕೋಬೇಕಾದ್ರೆ ಒಂದು ಕ್ರಮ ಇರುತ್ತೆ.
ಇದು ನಾಲ್ಕು ಬೆರಳು ಬಿಟ್ಬಿಟ್ಟು ಇದು ಎರಡು ಮಟ್ಟು ಇಟ್ಕೋ.
ಆ ಥರ ಇಟ್ಕೊಂಡು ಅಮ್ಮನವ್ರಿಗೆ ಮೂರು
ಮಾಲೆ ಮುಟ್ಟಬೇಡ,
ఇట్లా పెట్టుకాక ఇట్లా.
ಸತಿ ತೋರಿಸಿ
ಹಿಂಗೆ ಇಟ್ಕೊಮ್ಮ. ಹಾಂ, ಓಂ ಶಕ್ತಿ
ಯಾರು ಮಾಲೆ ಹಾಕಿಸ್ಕೊತಾರೋ ಅವರು
ಪರಾಶಕ್ತಿ.
ಓಂ ಶಕ್ತಿ
ಕತ್ತಿಗೆ ಹಾಕ್ಬೇಕಾಗುತ್ತೆ
ಪರಾಶಕ್ತಿ.
ಓಂ ಶಕ್ತಿ
ಮಾಲೆನ.
ಪರಾಶಕ್ತಿ.
ಓಂ ಶಕ್ತಿ
ಪರಾಶಕ್ತಿ.
ಆ ಮಾಲೆ ಎತ್ಕೊಂಡು ಅವ್ರನ್ನ ಒಂದು ಸುತ್ತು
ಓಂ ಶಕ್ತಿ
ಪರಾಶಕ್ತಿ.
ಸುತ್ತಕೊಂಡು ಬರಬೇಕಾಗುತ್ತೆ.
ಓಂ ಶಕ್ತಿ ಓಂ
ಪರಾಶಕ್ತಿ.
ಆಮೇಲೆ ಮಾಲೆ ಹಾಕ್ಬೇಕಾಗುತ್ತೆ.
ಶಕ್ತಿ ಓಂ ಶಕ್ತಿ.
ಪರಾಶಕ್ತಿ.
ಆ ಡಾಲರ್ ಬಿಡಬೇಡ, ಆ ಡಾಲರ್ ಮೇಲ್ಗಡೆ ಬರ್ಬೇಕು ಯಾವಾಗಲೂ ನೋಡು.
ಓಂ ಶಕ್ತಿ.
ಓಂ ಶಕ್ತಿ
ಅದು ನಾವು ಹಾಕುವಾಗ ನೋಡ್ಕೋಬೇಕು,
ಪರಾಶಕ್ತಿ.
ಓಂ ಶಕ್ತಿ
ಡಾಲರು ಓಂ ಶಕ್ತಿ
ಪರಾಶಕ್ತಿ.
ಓಂ ಶಕ್ತಿ
ಇರುತ್ತಲ್ಲ ಅದು ಮೇಲೆ ಬರಬೇಕಾಗುತ್ತೆ.
ಪರಾಶಕ್ತಿ.
ಓಂ ಶಕ್ತಿ
ಶ್ರೀಚಕ್ರ ಇರುತ್ತೆ ಒಂದು, ಅದು ಕೆಳಗಡೆ
ಪರಾಶಕ್ತಿ.
ಓಂ ಶಕ್ತಿ.
ಹೋಗ್ಬೇಕಾಗುತ್ತೆ.
ಪರಾಶಕ್ತಿ.
ಆಮೇಲೆ ಒಂದು ಟವಲಲ್ಲಿ ಈ ಥರ ಇಟ್ಕೊಂಡು ಮಾಲೆನೇ ಇದು ಇಡಿಮುಡಿನ ತಲೆ ಮೇಲೆ ಇಡ್ತಾರೆ.
ಅಕ್ಕಿ ರೈಟ್ಗೆ ಬರಬೇಕು, ತೆಂಗಿನಕಾಯಿ ಲೆಫ್ಟಿಗೆ ಬರಬೇಕು. ಹಾಂ, ಓಂ ಶಕ್ತಿ.
ಪರಾಶಕ್ತಿ.
ಇದರಂತೂ ಇದು ಇದೆಲ್ಲ ಮಾಡಬೇಕಾದ್ರೂ ಭಜನೆ ಅಂತೂ ಓಂ ಶಕ್ತಿ ಭಜನೆ ಮಾಡ್ತಾನೆ
ಸರಿಗ ಇಟ್ಕೊಂಡು ಎದ್ದು ಅವರು
ಪರಾಶಕ್ತಿ.
ಇರ್ತಾರೆ. ಇದಂತೂ ಕೇಳಿಸ್ಕೊಳಕ್ಕೆ ನೋಡೋಕ್ಕಂತೂ
ಪರಾಶಕ್ತಿ. ಪರಾಶಕ್ತಿ.
ಈ ಕಡೆ ಬಾ.
ಕಣ್ಣಿಗೆ ಅಂತ ಹೇಳ್ಬೋದು, ಮನಸ್ಸು ಖುಷಿ ಅನಿಸುತ್ತೆ.
ಪರಾಶಕ್ತಿ. ಪರಾಶಕ್ತಿ.
ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಮಂಡಳಿ ಮಂಡಳಿಯಲ್ಲಿ ಅಮ್ಮನವರು.
ಪರಾಶಕ್ತಿ. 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 ಪರಾಶಕ್ತಿ.
ಇಡಿಮುಡಿ ಕಟ್ಟಿ ಮಾಲೆ ಎಲ್ಲ ಹಾಕಿ ಎಲ್ಲ ಆದಮೇಲೆ ಇನ್ನೊಂದು ಸರ್ತಿ ಪೂಜೆ ಮಾಡಿ ದೃಷ್ಟಿ ತೆಗೆದು ಆಮೇಲೆ ನಾವು ಮನೆಗೆ ಬರೋ ಬರಬೇಕಾಗುತ್ತೆ.
ಪರಾಶಕ್ತಿ. ಪರಾಶಕ್ತಿ. ಪರಾಶಕ್ತಿ.
ಓಂ ಶಕ್ತಿ
ಪರಾಶಕ್ತಿ.
ಬಂದಮೇಲೆ ಅಷ್ಟೇ ಬೆಳಗ್ಗೆ ಸಂಜೆ
ಓಂ ಶಕ್ತಿ.
ಪರಾಶಕ್ತಿ.
ಬೆಳಗ್ಗೆ ಐದು ಗಂಟೆ ಆರು ಗಂಟೆ ಒಳಗಡೆನೇ ಸ್ನಾನ ಮಾಡಿ ಪೂಜೆ ಎಲ್ಲ ಆಗಿರಬೇಕು.
ಮಂಡ್ಯ ಕುತ್ಕೋ.
ಪರಾಶಕ್ತಿ.
ಓಂ ಶಕ್ತಿ.
ಸಂಜೆನೂ ಅಷ್ಟೇ ಐ ಐದೂವರೆ ಆರೂವರೆ
ಪರಾಶಕ್ತಿ.
ಟವಲ್ ಅದ ಕೈಲಿ வச்சுக்கிடி.
ಒಳಗಡೆನೇ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಬೇಕಾಗುತ್ತೆ. ಈ ವ್ರತ ಎಲ್ಲನೂ ಫಾಲೋ ಮಾಡಿದ್ರೆ ನಾವು
ಟವಲ್ಲ
ಓಂ ಶಕ್ತಿ.
ಅಮ್ಮನವರು ಇಷ್ಟ
ಪರಾಶಕ್ತಿ.
ಓಂ ಶಕ್ತಿ.
கொஞ்ச நேரம்
ಇಷ್ಟ ಅವರು.
ಪರಾಶಕ್ತಿ.
ಮತ್ತು
ಓಂ ಶಕ್ತಿ.
மாலை போட்டுமா
ಮಲಗಬೇಕಾದ್ರೂ ಅಷ್ಟೇ
ಪರಾಶಕ್ತಿ.
முதல்ல.
ಓಂ ಶಕ್ತಿ.
ಚಾಪೆ ಯೂಸ್ ಮಾಡಬೇಕಾಗುತ್ತೆ,
ಪರಾಶಕ್ತಿ.
ಓಂ ಶಕ್ತಿ.
ತಣ್ಣೀರು ಯೂಸ್ ಮಾಡಬೇಕು,
ಪರಾಶಕ್ತಿ.
ಓಂ ಶಕ್ತಿ.
ಎರಡು ಟೈಮು ಸ್ನಾನ ಮಾಡಬೇಕು, ಎರಡು
ಪರಾಶಕ್ತಿ.
ಓಂ ಶಕ್ತಿ.
ಟೈಮ್ ಊಟ ಮಾಡಬೇಕಾಗುತ್ತೆ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
அந்த பக்கம் போய் சுத்து.
ಪರಾಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಶಕ್ತಿ ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ.
ಕಾಣಿಸಿಲ್ಲ. ನಾನು ಹತ್ತೋತೀನಿ ನನ್ನ ಇಡಿ.